ಚನ್ನಪಟ್ಟಣ ತಾಲ್ಲೂಕು ಕೃಷಿ ಇಲಾಖೆ. ರಾಮನಗರ ಜಿಲ್ಲೆಯು ಹಿಂದಿನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ಎರಡು ಸಾವಿರದ ಏಳು ಆಗಸ್ಟ್ ಇಪ್ಪತ್ಮೂರರಂದು ವಿಭಜನೆಗೊಂಡು ರಾಮನಗರ, ಚನ್ನಪಟ್ಟಣ, ಕನಕಪುರ ಮತ್ತು ಮಾಗಡಿ ತಾಲೂಕುಗಳನ್ನು ಒಳಗೊಂಡಿರುತ್ತದೆ. ರಾಮನಗರ ರೇಷ್ಮೆ ನಗರಿ ಎಂದೇ ಪ್ರಸಿದ್ಧಿಯನ್ನ ಪಡೆದಿದೆ. ಜಿಲ್ಲೆಯು ವಿಶೇಷವಾಗಿ ಜಾನಪದ ಕಲೆಗೆ ಹೆಸರುವಾಸಿಯಾದ ಜಿಲ್ಲೆ. ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಇತರ ಉಪಚಾರಗಳು. ಕೃಷಿಯಲ್ಲಿ ನಿಯಮಿತ ಸಂಪನ್ಮೂಲಗಳನ್ನು ಬಳಸಿಕೊಂಡು ಹೆಚ್ಚಿನ ಇಳುವರಿ ಪಡೆಯುವ ಕೃಷಿ ಪದ್ಧತಿಯನ್ನು ಉತ್ತೇಜಿಸಲು ಭಾರತ ಸರ್ಕಾರದಿಂದ ಜಾರಿಯಾಗಿರುವ ಯೋಜನೆಯೇ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ. ಸದರಿ ಯೋಜನೆಯಡಿ ಮುಖ್ಯವಾಗಿ ನೀರು ಸಂಗ್ರಹಣಾ ವಿನ್ಯಾಸಗಳಾದ ಸಣ್ಣ ಗಾತ್ರದ ಕೊಳಗಳು, ಕೃಷಿ ಹೊಂಡ, ಪೈಪ್ ವಿತರಣೆ, ನೀರು ಎತ್ತುವ ಸಾಧನಗಳು ಕೇಂದ್ರ ಕಚೇರಿಯಿಂದ ನೀಡಲಾದ ದರಪಟ್ಟಿಯನ್ವಯ ಅನುಷ್ಠಾನ ಮಾಡಲಾಗುತ್ತದೆ.
ಸರ್, ನನ್ನ ಹೆಸರು ಬೋರಯ್ಯ ಅಂತ. ನಮ್ಮೂರು ಹೊನ್ನಾಯಕನಹಳ್ಳಿ, ಚನ್ನಪಟ್ಟಣ ತಾಲ್ಲೂಕು, ರಾಮನಗರ ಡಿಸ್ಟಿಕ್ ಅಂತ. ನಮ್ಮ ತಂದೆ ಹೆಸರಲ್ಲಿ ಜಮೀನಿದೆ. ನಮ್ಮ ತಂದೆ ಹೆಸರು ಚಿಕ್ಕವನು ಅಂತ. ಒಂದು ಎಕರೆ ಹನ್ನೆರಡು ಕುಂಟೆ ಜಮೀನಿದೆ. ಸರ್ವೆ ನಂಬರ್ ಇನ್ನೂರ ಎಪ್ಪತ್ತೊಂಬತ್ತು ಬರೊಂದು. ಇನ್ನೊಂದು ಜಮೀನಿದೆ ತೆಂಕನಹಳ್ಳಿ ಅಂತ, ಸರ್ವೆ ನಂಬರ್ ಎಂಬತ್ತೊಂದು. ಈ ಹೊನ್ನಾಯಕನಹಳ್ಳಿ ಸರ್ವೆ ನಂಬರಲ್ಲಿ ನಾವು ಈಗ ಮಾವಿನ ಮಾವು ಇದೆ, ತೆಂಗಿದೆ, ಮತ್ತು ಈಗ ಏನು ಬಾಳೆ ಹಾಕಿದ್ದೀವಿ, ಅದು ಇದು ಸೀಮೆ ಹುಲ್ಲಿದೆ. ನಾವು ಒಂದು ಬದು ನಿರ್ಮಾಣ ಮಾಡಿಸ್ಬೇಕು ಅಂತ ನಾವು ಹೇಳ್ಕೊಂಡಿದ್ವಿ. ಮೇಡಮ್ ಕೃಷಿ ಇಲಾಖೆ ಹೋಗಿದಾಗ ಬದು ನಿರ್ಮಾಣ ಮಾಡಿಸ್ಕೊಟ್ರು. ಸೊ ಈಗ ನಮ್ಮ ಗುಡ್ಡೆ ಗಾಡಿ ಇರೋ ದೆಸೆಯಿಂದ ನಾವು ಆ ಕಡೆಯಿಂದ ನೀರು ಬರ್ತಾಯಿತ್ತು, ಮಳೆ ನೀರು ಬರ್ತಾಯಿತ್ತು ನಮಗೆ. ಬರ್ತಾಯಿದ್ದಾಗ ಏನಾಗಬೇಕು ಅಂದರೆ ನಮಗೆ ವೇಸ್ಟಾಗಿ ನೀರು ವೇಸ್ಟಾಗೇ ಹೋಯ್ತಾಯಿತ್ತು ನಮಗೆ. ನಾವು ಕೃಷಿ ಇಲಾಖೆ ಕಡೆಯಿಂದ ನಾವು ಸಂಪರ್ಕ ಮಾಡಿದಾಗ, ಅರ್ಪಿತಾ ಮೇಡಮ್ನ ನಾವು ಸಂಪರ್ಕ ಮಾಡಿದಾಗ, ಪ್ರಧಾನಮಂತ್ರಿ ಸಿಂಚಾಯಿ ಯೋಜನೆ ಕಡೆಯಿಂದ ನಿಮಗೆ ಒಂದು ಸಬ್ಸಿಡಿ ಮುಖಾಂತರ ನಿಮಗೆ ಒಂದು ಕೃಷಿ ಹೊಂಡ ಮಾಡಿಕೊಡ್ತೀವಿ, ನಿಮ್ಗೆ ಅದು ಅನುಕೂಲ ಆಗುತ್ತೆ, ನಿಮ್ಗೆ ಪ್ರಯೋಜನ ಕೂಡ ಬರುತ್ತೆ, ನಿಮಗೆ ಮಳೆ ನೀರು ನಿಮಗೆ ಬೋರ್ ನೀರಿಗಿಂತ ಮಳೆ ನೀರಿಗೊಂಡು ನಿಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳಿದಾಗ ನಮಗೆ ಸಬ್ಸಿಡಿ ಮುಖಾಂತರ ನಮಗೆ ಒಂದು ಕೃಷಿ ಹೊಂಡ ಮಾಡಿಕೊಟ್ಟಿದ್ದಾರೆ, ಟಾರ್ಪಲ್ ಕೊಟ್ಟಿದ್ದಾರೆ, ಮೋಟ್ರು ಕೊಟ್ಟಿದ್ದಾರೆ. ನಾವೀಗ ಅದರಿಂದ ನಾವು ಒಂದು ಸ್ವಲ್ಪ ಇದಾಗ್ತಾಯಿದೆ, ನಮಗೆ ಅನುಕೂಲ ಆಗ್ತಾಯಿದೆ. ಸರ್, ನಮಗೆ ಈಗ ಗುಡ್ಡೆ ಗಾಡಿ ಇದೆ, ನಮ್ಮ ಪಕ್ಕದಲ್ಲಿ ಸ್ಕೂಲಿದೆ. ಆ ಸ್ಕೂಲಿಂದ ನಮಗೆ ಆಲ್ಮೋಸ್ಟ್ ನಮಗೆ ಅಲ್ಲಿಂದ ನೀರು ಬಂದರೆ ನಮಗೆಲ್ಲ ಜಮೀನಿಗೆಲ್ಲ ಬಂದು ಸುಮ್ಮನೆ ವೇಸ್ಟಾಗಿ ವೇಸ್ಟಾಗಿ ಹೋಗ್ತಾಯಿತ್ತು. ಮುಂದಿಂದ ಒಂದು ಇದಿದೆ, ಕೆರೆ ಇದೆ, ಆ ಕೆರೆಗೆ ಹೊರ್ಟೋಗ್ಬಿಡ್ತಾಯಿತ್ತು ನೀರು ವೇಸ್ಟಾಗಿ. ನಾವು ಅದನ್ನ ಈಗ ಕೃಷಿ ಹೊಂಡ ಮಾಡಿದ ಮೇಲೆ ನಮಗೆ ಅಲ್ಲಿಂದ ನಮಗೆ ಅನುಕೂಲ ಆಗಿದೆ. ಕೃಷಿ ಹೊಂಡ ಮಾಡೋಕ್ಕೂ ಮುಂಚೆಗೇ ನಾವೊಂದು ಬೋರ್ ಬೋರ್ ಹಾಕ್ಸಿದ್ವಿ. ನೈಟೆಲ್ಲ ಬರ್ತಾಯಿದ್ವಿ ನಾವು ನೀರು ಗೀರು ಹಾಯ್ಸೋಕ್ಕೆ ಅಂತ.
ಈಗ ರಾತ್ರಿ ಹನ್ನೆರಡು ಗಂಟೆ ಎಲ್ಲ ಈಗ ನೈಟ್ ಕೊಡ್ತಾಯಿದ್ರು, ಇಲ್ಲ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಕೊಡ್ತಾಯಿದ್ರು, ಬೆಳಗ್ಗೆ ಏಳು ಆರು ಗಂಟೆ ಏಳು ಗಂಟೆ. ನಾವೆಲ್ಲ ಸಿಟಿಗೆ ಕೂಡ ಹೋಗ್ತಾ ಹೋಗಕ್ಕೆ ಆಯ್ತಾ ಇರಲಿಲ್ಲ. ನಾವೆಲ್ಲರೂ ಹೋಗ್ಬೇಕು ಅಂದ್ರೆ ನಾನು ಒಬ್ಬನೇ ಮಗ, ನಮ್ಮ ತಂದೆಯವರು ಅವ್ರು ಎಲ್ಲೂ ಅವರು ಯಾವುದೋ ಒಂದು ಮೋಟ್ರ್ ಆನ್ ಮಾಡ್ಬೇಕಂದ್ರೆ ಅವ್ರಿಗೂ ಕೈಲೂ ಆಗ್ತಾ ಇರಲಿಲ್ಲ. ಎಲ್ಲೇ ಹೋದ್ರೂ ನಾವೇ ಮಾಡ್ಬಿಟ್ಟು ಹೋಗ್ಬೇಕಾಯ್ತು. ಈಗ ಕೃಷಿ ಹೊಂಡ ಮಾಡಿದ್ಮೇಲೆ ನಮಗೆ ತುಂಬ ಅನುಕೂಲಗಳಾಗಿದೆ. ಈಗ ನಾವು ನೈಟ್ ತಿರುಗಿಸ್ಬಿಟ್ಟು ಹೋದ್ರೂ ನೈಟು ತಿರುಗಿಸ್ಬೋದು, ಆ ಗೇಟ್ ವಾಲ್ ಆನ್ ಮಾಡಿದ್ರೆ ನಮ್ಮ ಬೆಳೆಗಳು ಕೂಡ ನಾವು ಹಾಯ್ಸ್ಕೊತಾ ಇದ್ದೀವಿ. ಈಗ ನಾವು ಯಾಕೆಂದರೆ ನೈಟು ಬರಬೇಕಾದ್ರೆ ನಮ್ಗೆ ಯಾಕೆಂದರೆ ಹಾವು ಚೋಳುಗಳೆಲ್ಲ ಇರ್ತಾಯಿದ್ವಿ. ಈಗ ಅದೆಲ್ಲ ತಪ್ಪು, ಈಗ ತಪ್ಪಿತು ಅದೆಲ್ಲ. ಈಗ ನಾವು ನೈಟ್ ಬರುವಂಥದ್ದು ಈ ಕೃಷಿ ಹೊಂಡ ಮಾಡಿದ್ಮೇಲೆ ಈಗ ಯಾವುದೇ ರೀತಿ ಅಂತ ಇಲ್ಲಿ ಈ ಸೈಡು ಎಲ್ಲ ಈಗ ಚಿರತೆಗಳ ಕಾಟ, ಈ ಕಡೆ ಹಂದಿಗಳ ಕಾಟ ಈ ಕಡೆ ಎಲ್ಲ. ಈಗ ಏನಂದರೆ ಈಗ ಸ್ವಲ್ಪ ಕಾಡಿರೋ ದಸೆಯಿಂದ ಈಗೆಲ್ಲ ಎಲ್ಲ ಪಾರ್ಕೆಲ್ಲ ಇದೆ ಈ ಕಡೆ ಎಲ್ಲ. ಈ ನೈಟ್ ಹೊತ್ತು ನಮಗೂ ಬರೋದು ಒಂದು ಸ್ವಲ್ಪ ತಪ್ಪು ತಪ್ಪಿತು ಸರ್. ಈಗ ಟಾರ್ಪಲ್ಲಿಗೆ ನಮ್ಗೆ ಕೊಟ್ಟಿರೋ ದೆಸೆಯಿಂದ ಈಗ ನೀರು ತುಂಬಿರುತ್ತೆ ಟಾರ್ಪಲಲ್ಲಿ. ಈಗ ನಾವು ಎತ್ತಿ ಬಿಟ್ಕೋಬೇಕು ಅಂತ ಅಂದರೆ, ನಾವು ಹಾಯಿಸ್ಬೇಕು ಅಂತ ಅಂದರೆ ಅದಾಗಲ್ಲ. ಸರಿ, ನಾವು ಮೇಡಮ್ ಏನು ಈ ಥರ ನಾವು ನೀರು ಹಾಯಿಸ್ಕೋಬೇಕು, ಯಾವ ಥರ ಮಾಡಬೇಕು ಅಂದಾಗ ನಿಮಗೆ ಸಬ್ಸಿಡಿ ಮುಖಾಂತರ ನಿಮ್ಗೆ ಒಂದು ಮೋಟ್ರು ಕೂಡ ಕೊಡ್ತೀವಿ, ನೀವು ಸಬ್ಸಿಡಿಗೆ ನಾವು ನೀವು ಖರೀದಿ ಮಾಡಿದ್ರೆ ನಾವು ಸಬ್ಸಿಡಿ ಕೂಡ ಕೊಡ್ತೀವಿ ಅಂತ ಹೇಳಿದ್ರು. ಸರಿ ಆಯಿತು ಸರ್ ಅಂದ್ಬಿಟ್ಟು ನಾವು ಒಂದು ಎಚ್ ಪಿ ಮೋಟ್ರು ಕೂಡ ತಗೊಂಡಿದ್ವಿ. ನಾವು ಈ ಆ ಮೋಟ್ರಿಂದ ನಮಗೆ ಬೆಳೆಗಳಿಗೆ ನಾವು ಹೆಚ್ಚಿನ ಬೆಳೆಗಳಿಗೆ ಹಾಯಿಸ್ಕೊಳ್ಳೋಕೆ ನಮ್ಗೆ ಅನುಕೂಲ ಆಗ್ತಾಯಿದೆ ಸರ್. ಈಗ ಟಾರ್ಪಲ್ ಹಾಕಿದ್ಮೇಲೆ ನಾವು ತುಂಬ ಈಗ ಈಗ ನಾವು ಬೋರಿಂದ ನಮ್ಗೆ ಎಷ್ಟೇ ಈಗ ಸಣ್ಣ ನೀರು, ಆ ಸಣ್ಣ ನೀರು ಫಸ್ಟು ನಾವು ಬಿಟ್ಕೊಂಡಾಗ ಫಸ್ಟ್ ಅದೇ ನಮಗೆ ನೀರು ಶೇಖರಣೆ ಆಯ್ತೈತೆ ಮತ್ತು ಮಳೆ ನೀರು ನಮಗೆ ಶೇಖರಣೆ ಆಯ್ತದೆ. ಅದರಿಂದ ನಾವು ನಾವು ಬೆಳೆಗಳಿಗೆ ನಾವು ಬಿಡ್ಕೋತಾ ಇದ್ದೀವಿ. ಈಗ ಟಾರ್ಪಲ್ ಹಾಕಿದ್ಮೇಲೆ ನಾವು ತುಂಬ ಈಗ ಈಗ ನಾವು ಬೋರಿಂದ ನಮ್ಗೆ ಎಷ್ಟೇ ಈಗ ಸಣ್ಣ ನೀರು, ಆ ಸಣ್ಣ ನೀರು ಫಸ್ಟು ನಾವು ಬಿಟ್ಕೊಂಡಾಗ ಫಸ್ಟ್ ಅದೇ ನಮಗೆ ನೀರು ಶೇಖರಣೆ ಆಯ್ತೈತೆ ಮತ್ತು ಮಳೆ ನೀರು ನಮಗೆ ಶೇಖರಣೆ ಆಯ್ತದೆ. ಅದರಿಂದ ನಾವು ನಾವು ಬೆಳೆಗಳಿಗೆ ನಾವು ಬಿಡ್ಕೋತಾ ಇದ್ದೀವಿ ಸರ್. ಈಗ ಕೃಷಿ ಇಲಾಖೆ ಕಡೆಯಿಂದ ನಮಗೆ ಪೈಪ್ ಕೊಟ್ಟಿರೋ ದೆಸೆಯಿಂದ ನಾವು ಯಾವುದೇ ಏನು ಏನು ವೇಸ್ಟಾಗಿ ಜಾಗ ನಮಗೆ ಇದಾಗ್ತಾಯಿಲ್ಲ. ಅದು ಅದೇ ಸ್ಪಾಟಿಗೆ ನಾವು ಈಗ ಐದು ಪಾತಿ ನಮ್ಮ ಹತ್ರ ಈಗ ಒಂದು ಎಕರೆ ಹನ್ನೆರಡು ಕುಂಟೆ ಜಮೀನಿದೆ, ಐದು ಪಾತಿ ಕೂಡ ಇದೆ. ಐದು ಪಾತಿಗೂ ನಾವು ಎಲ್ಲ ಪೈಪು ನಾವು ನಾಲ್ಕು ಐದೈದು ಪೈಪ್ ಐದೈದು ಪೈಪ್ ಮಡಗಿದ್ದೀವಿ. ಅಲ್ಲಿಂದ ಅಲ್ಲಿಗೆ ನಾವು ಈಗ ಯಾಕೆಂದ್ರೆ ಇಲ್ಲಿಂದ ಅಲ್ಲಿಗೆ ಆಟ ಆಡೋಕ್ಕಾಗಲ್ಲ, ಅಲ್ಲಿಂದ ಇಲ್ಲಿಗೆ ಆಟ ಆಡೋಕ್ಕಾಗಲ್ಲ. ನಾವು ಆ ಪೈಪ ನಾವು ಅಲ್ಲಿಂದ ಐದೈದು ಪಾತಿ ನಾವು ಮಡಿಕೊಂಡಿದ್ವಿ. ಅಲ್ಲಿಂದ ನಮ್ಗೆ ಅನುಕೂಲ ಆಗ್ತಾಯಿದೆ. ಈಗ ಎಲ್ಲಿಗೆ ಬೇಕಾದ್ರೂ ಅಲ್ಲಿ ಶಿಫ್ಟ್ ಮಾಡ್ಕೊತಾ ಇದ್ದೀವಿ. ಈಗ ನೀರು ನಮಗೆ ಈಗ ಒಂದು ಎಕರೆ ಹನ್ನೆರಡು ಕುಂಟೆಗೂ ನಾವು ಮೇಂಟೈನ್ ಮಾಡ್ತಾಯಿದ್ದೀವಿ. ಇವಾಗ ಫಸ್ಟ್ ಅರ್ಧ ಎಕರೆ ಕೂಡ ನಮ್ಮ ಕೈಲ ಹಾಕ್ಸೋ ಒಂದು ಪಾತಿಗೂ ಕೂಡ ನಾವು ನೀರು ಹಾಯ್ಸೋಕೆ ಆಯ್ತಾ ಇರಲಿಲ್ಲ. ಈಗ ಬೇಸಿಗೆಗಾಲದಲ್ಲಂತೂ ನಮ್ಮ ನೀರೇ ಮೇಂಟೈನ್ ಮಾಡೋಕ್ಕಾಯ್ತಾ ಇರಲಿಲ್ಲ. ಬಟ್ ಇವಾಗ ಒಂದು ಸ್ವಲ್ಪ ಮೇಂಟೈನ್ ಮಾಡ್ತಾಯಿದ್ದೀವಿ ನಾವು ಅದು ಡೈರೆಕ್ಟಾಗಿ ಹೋಗಿ ನಾವು ಕೊಂಡ್ಕೊಳ್ಳೋಕೆ ಆಯ್ತಾ ಇರಲಿಲ್ಲ. ನಾವು ಯಾಕೆಂದರೆ ಚಿಕ್ಕ ರೈತರುಗಳು ನಾವೆಲ್ಲ ಒಂದು ಎಕರೆ ಎರಡು ಎಕರೆ ಜಮೀನು ಇರೋರು. ಈಗ ಸಬ್ಸಿಡಿ ನಮ್ಗೆ ಹದಿನಾರು ಸಾವಿರ ರೂಪಾಯಿ ನಮ್ಗೆ ಸಬ್ಸಿಡಿ ಕೂಡ ಸಿಕ್ಕಿದೆ. ಟಾರ್ಪಲ್ ಕೂಡ ನಮ್ಗೆ ಕೊಟ್ಟಿದ್ದಾರೆ, ಟಾರ್ಪಲ್ ಹಾಕಿದ್ವಿ, ಅನುಕೂಲ ನಮ್ಗೆ ಆಗ್ತಾಯಿದೆ. ಮತ್ತು ಈಗ ನಮ್ಮ ಮೋಟ್ರು ಕೂಡ ನಮಗೆ ಕೊಟ್ಟಿದ್ದಾರೆ, ಅದು ಸಬ್ಸಿಡಿನೇ. ಒಂಬತ್ತು ಸಾವಿರ ಏಳು ಸಾವಿರದ ಒಂಬೈನೂರು ರೂಪಾಯಿ ಮೋಟ್ರು ನಾವು ಒಂದು ಎಚ್ ಪಿ ತಗೊಂಡಿದ್ವಿ. ಮತ್ತು ಫಸ್ಟೆಲ್ಲ ಆಳುಗಳೆಲ್ಲ ಮಡಿಕೊಂಡಿದ್ವಿ. ಆಳುಗಳು ಈಗ ನಾವೆಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ, ಇವತ್ತೆಲ್ಲ ಆರುನೂರು ರೂಪಾಯಿ ಕೂಲಿ ನಾವೆಲ್ಲ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾವು ನಮ್ಮ ತಂದೆ ಇಬ್ಬರೂ ಸೇರ್ಕೊಂಡು ವ್ಯವಸಾಯ ಮಾಡ್ತಾಯಿದ್ದೀವಿ. ಈಗ ಯಾರೋ ಏನು ಆಳುಗಳು ಏನು ಕರ್ಕೊಂಡ್ ಹೋಗ್ತಾರೆ. ಈ ಪೈಪು ಮತ್ತು ನಮಗೆ ಕೃಷಿ ಹೊಂಡದಿಂದ ನಮಗೆ ಕೃಷಿ ಇಲಾಖೆ ಕಡೆಯಿಂದ, ಸಂಚಯ ಯೋಜನೆ ಕಡೆಯಿಂದ ನಮಗೆ ತುಂಬ ನಮ್ಗೆ ಅನುಕೂಲ ಆಗಿದೆ. ನಮಗೆ ಪ್ರಧಾನಮಂತ್ರಿ ಸಿಂಚಾಯಿ ಯೋಜನೆ ಮತ್ತು ಕೃಷಿ ಇಲಾಖೆಗೆ ನಾವು ಧನ್ಯವಾದ ತಿಳಿಸ್ತೀನಿ ಅಂತ ಹೇಳ್ತೀನಿ.